ಶಕ್ತಿಶಾಲಿಯಾಗಿ ಬೆಳಿ. ಎಷ್ಟು ಶಕ್ತಿಶಾಲಿ ಅಂದರೆ ಜಗತ್ತಿನಲ್ಲಿ ನಿನ್ನಷ್ಟು ಶಕ್ತಿಶಾಲಿ ಇಲ್ಲ, ಹಾಗೆ ಬೆಳಿ, ಹೆದರ್ಸೋದಕ್ಕೆ ಹೋಗಬೇಡ. ನನಗೆ ಶಕ್ತಿ ಇದೆ, ನಾನು ಆಳ್ತೀನಿ ಅಂತ ಹೊರಡ್ತಾನೆ. ಆದರೆ ಸೃಷ್ಟಿ ಅವನಿಗೆ ವಾಪಸ್ ಬುದ್ಧಿ ಕಲಿಸತ್ತೆ, ನಿನಗೆ ಶಕ್ತಿ ಇದ್ದ ಮಾತ್ರಕ್ಕೆ ನೀನು ಆಳಬೇಕಾದ್ದಲ್ಲ, ಸಜ್ಜನಿಕೆ ಇದ್ದರೆ ಆಳಬೇಕು, ನೀನಲ್ಲ ಹೊರಗೋಗು ಅಂತ. ನಂಬದಿರ್ದ ಹಿರಣ್ಯಾಕ್ಷನಿಗೆ ಅವನು ಯಮ ಆದ, ಹಿರಣ್ಯಕಶಿಪಿಗೆ. ನಂಬಿದ ಪ್ರಹ್ಲಾದನಿಗೆ ರಾಮನಾದ ಅವನು, ನಂಬದೇ ಇದ್ದ ರಾವಣನಿಗೆ ಯಮನಾದ, ನಂಬಿದ ವಿಭೀಷಣನಿಗೆ. ಹೃದಯ ಇದೆಯಲ್ಲ ಅದು ವೀಕ್, ಅದು ಅದು ಸಂತೋಷಕ್ಕೂ ನಿಂತೋಗ್ಬಿಡತ್ತೆ ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪಾ ಸರ್. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಾವು ಮಾತಾಡ್ತಾ ಇದ್ವಿ ಮಹಾಭಾರತಗಳಲ್ಲಿ ಗೀತ ಪರ್ವದಲ್ಲಿದ್ದೀವಿ, ಗೀತ ಪರ್ವದಲ್ಲಿ ಭಕ್ತಿ ಯೋಗದಲ್ಲಿದ್ದೀವಿ. ಭಕ್ತಿ ಯೋಗದಲ್ಲಿ ಕಳೆದ ಸಲದ ಸಂಚಿಕೆಯಲ್ಲಿ ನನ್ನ ಭಕ್ತ ಅಂದರೆ ಕೃಷ್ಣನ ಭಕ್ತ ಹೇಗಿರಬೇಕು ಅನ್ನೋದನ್ನು ಕೃಷ್ಣ ಅದ್ಭುತವಾಗಿ ಹೇಳಿಕೊಟ್ಟಿದ್ದಾನೆ. ಸೊ ನಾವು ಈ ಚರ್ಚೆನ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಈ ಕಾರ್ಯಕ್ರಮದ ಸ್ಪಾನ್ಸರ್ ಆಗಿರುವಂಥ ಸಪ್ತಮ್ ತೈಲ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಆರೋಗ್ಯಕರ ಜೀವನಕ್ಕೆ ಆರ್ಗ್ಯಾನಿಕ್ ಆಗಿರುವಂಥ ತೈಲಗಳನ್ನ ಉಪಯೋಗಿಸಬೇಕು ಅಂತ ಅವ್ರು ಹೇಳ್ತಿರ್ತಾರೆ. ಅಂಥ ತೈಲಗಳನ್ನ ನೀವು ಕೂಡ ಉಪಯೋಗಿಸಿ ಅಂತ ಹೇಳ್ತಾ, ಆರ್ಗ್ಯಾನಿಕ್ ಆಗಿರುವಂಥ ತೈಲಗಳನ್ನ ಹೇಳ್ತಾ ನಾವು ಈ ಚರ್ಚೆನ ಶುರು ಮಾಡ್ತೀವಿ. Sir, next.
ಭಕ್ತ ಹೇಗಿರಬೇಕು ಅಂತ ಹೇಳ್ತಾ ಇದ್ದ ಕೃಷ್ಣ ಇನ್ನಷ್ಟು ವಿಷಯ ಹೇಳ್ತಾನೆ. ಅಲ್ಲಿಗೆ ಮುಗೀತು ಅಂತ ಅನಿಸುತ್ತೆ ನಿನ್ನೆ ಅಷ್ಟು ಕೇಳಿದಾಗ, ಅಷ್ಟಕ್ಕೆ ಮುಗಿಯೋದಿಲ್ಲ ಅದು. ಯಸ್ಮಾನ್ನೋ ದ್ವಿಜತೆ ಲೋಕೋ ಲೋಕಾನ್ನೋ ದ್ವಿಜತೆ ಚ ಯಃ ಹರ್ಷಾಮರ್ಷ ಭಯೋದ್ವೇಗೈಃ ಮುಕ್ತೋ ಯಸ್ ಸಚ ಮೇ ಪ್ರಿಯಃ. ಇಲ್ಲಿ ಈ ಭಕ್ತ ಅನ್ನುವ ಶಬ್ದವನ್ನು ಬಿಟ್ಕೊಂಡು ಕೃಷ್ಣ ಮಾತಾಡ್ತಾನೆ. ಈ ವ್ಯಕ್ತಿ ನನಗಿಷ್ಟ ಅಂತ, ಈ ವ್ಯಕ್ತಿ ನನಗಿಷ್ಟ ಅಂತ ಅಂದರೆ ಆ ಭಕ್ತ ಆಗ್ಬೇಕಾ, ಅದು ಭಕ್ತ ಭಕ್ತಿ ಯೋಗವೇ ಇದು, ಆ ಅಂಶ ಇದೆ ಅಂತ.
ಅಂದರೆ ಅಂದರೆ ಆತ ಭಕ್ತ ಆಗಬೇಕಾಗಿಲ್ಲ.
ಅದಿಲ್ಲದೆಯೂ ಅನ್ನೋ ತರಹನೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಏನೂ ತಪ್ಪಿಲ್ಲ, ಏನೂ ತಪ್ಪಿಲ್ಲ ಅದರಲ್ಲಿ ಅಂತ.
ಬ್ಯೂಟಿಫುಲ್ ಬ್ಯೂಟಿಫುಲ್.
ಅದಕ್ಕೆ ಹೇಳೋದೇನೆಂದರೆ, ಯಸ್ಮಾತ್ ಲೋಕಃ ನ ಉದ್ವಿಜತೆ, ಯಾರಿಂದ ಲೋಕ ಉದ್ವೇಗಗೊಳ್ಳದಿಲ್ಲವೋ ಅವನು. ಲೋಕಾನ್ನೋ ದ್ವಿಜತೆ ಚ ಯಹ, ಯಹ ಲೋಕಾತ್ನ ಉದ್ವಿಜತೆ, ಯಾರು ಲೋಕದಿಂದ ಉದ್ವೇಗಗೊಳ್ಳದಿಲ್ಲವೋ ಅವನು.
ಓಕೆ,
ಎರಡು ನಡೀತಾ ಇರುತ್ತೆ ಸರ್. ಉದ್ವೇಗ ಅಂತ ಒಂದಿದೆ. ನಾವು ಇವತ್ತು ನಿರಂತರ ಅನುಭವಿಸ್ತಾ ಇರೋದು ಇವತ್ತಿನ ಕಾಲದಲ್ಲಂತೂ ಉದ್ವೇಗನೇ.
ಹೌದು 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 ಹೌದು
ಭಾಳ ಉದ್ವೇಗಗಳೇ ಕೆಲಸ ಮಾಡುತ್ತೆ. ಅಂದರೆ ಕೆರಳಿಸುತ್ತೆ, ಯಾವುದೋ ಒಂದು ಒಂದು ಮಾತು ಕೆರಳಿಸುತ್ತೆ, ಒಂದು ವರ್ತನೆ ಕೆರಳಿಸುತ್ತೆ. ಎಲ್ಲರೂ ಕೆರಳುತ್ತೀವಿ ನಾವು. ಅದು ಬದುಕನ್ನು ನಾವು ಚೆಸ್ಸಾಟ ಅಂತಲೇ ಮಾಡ್ಕೊಳ್ಳೋದು. ಯಾವಾಗಲೂ ಮಾತಾಡಿದ್ವಿ ನಾವಿದನ್ನ, ಬದುಕು ಚೆಸ್ಸಾಟ ಅಂದರೆ ಚದುರಂಗದಂತೆ ಅಂತ. ಅಂದರೆ ಅವನು ಒಂದು ನಡೆ ಇಟ್ಟಾಗ ಅದಕ್ಕೆ ನಾವು ಪ್ರತಿ ನಡೆ ಇಡಬೇಕಲ್ಲ, ಅದು ಚದುರಂಗ. ಈ ಬೇರೆ ಕೇರಂ ಥರದ ಆಟಕ್ಕಿಂತಲೂ ಚದುರಂಗದಲ್ಲಿ ಅದು ಬಹಳ ಮುಖ್ಯ. ಅಂದರೆ ಅವನ ನಡೆಯನ್ನು ಅನುಸರಿಸಿಯೇ ನಮ್ಮ ನಡೆ, ನಮ್ಮ ನಡೆಯನ್ನು ಅನುಸರಿಸಿ ಅವನ ನಡೆ ಅಂತಲೇ ಮುಂದೋಗುತ್ತೆ ಅದು. ಮೊದಲು ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಇದನ್ನು ಮಾಡಿಬಿಡ್ತೀನಿ ಅಂತ ಆಟ ಶುರುವಾದ ಮೇಲೆ ಏನೂ ಮಾಡೋಕ್ಕಾಗಲ್ಲ. ಈಗ ನನ್ನ ತಲೆಯಲ್ಲಿ ಒಂದು ಪ್ಲ್ಯಾನ್ ಇದೆ, ಅವನು ಈಗೇನೋ ಇಟ್ಟಿದ್ದಾನಲ್ಲ ಅದಕ್ಕೇನೋ ಅಂತ ನೋಡ್ಕೊಳ್ಳೇಬೇಕು ಅಂತಲೇ ಹೋಗ್ಬಿಡತ್ತೆ ಅದು. ಚೆಸ್ಸು ಹಾಗೆ ತಿರ್ಸ್ಕೊಂಡು ಹೋಗೋದೇ ಅದನ್ನು ಅಂತ. ಬೇರೆ ಆಟಗಳಲ್ಲೂ ಇವೆ, ಇಲ್ಲ ಅಂತಲ್ಲ, ಕ್ರಿಕೆಟ್ನಲ್ಲಿ ಅಥವಾ ಬ್ಯಾಡ್ಮಿಂಟನ್ನಲ್ಲೂ ಇರ್ಬೋದು. ಆದರೆ ಚೆಸ್ನಲ್ಲಿ ಮಾತ್ರ ಅದು ಅದೇ ಪ್ರಧಾನ. ಅಂದರೆ ಕ್ರಿಕೆಟ್ನಲ್ಲಿ ಹೇಗೆ ಅಂದರೆ ಯಾವ ಬಾಲ ಬಾಲನ್ನು ಶಿಕ್ಷಿಸೋದಕ್ಕೆ ಬರುತ್ತೆ. ಅವನು ಬ್ಯಾಟ್ಸ್ ಬ್ಯಾಟರ್ನ ಸಾಮರ್ಥ್ಯದ ಮೇಲೆ ಅವನು ಯಾವ ಥರ ಬಾಲ್ ಬಂದರೂ ಅದರಲ್ಲಿ ಸಿಕ್ಸರ್ ಹೊಡೆದು ಬಿಡಬಹುದು, ಅಸಾಧ್ಯ ಅಂತ ಹೇಳುವಂತಿಲ್ಲ. ಚೆಸ್ಸಿನ ಸಮಸ್ಯೆ ಏನು ಅಂತ ಅಂದರೆ ಅದಿಲ್ಲವೇ ಇಲ್ಲ, ಅವನ ನಡೆಯನ್ನು ಅನುಸರಿಸಿಯೇ ನಮ್ಮ ನಡೆ ಇರಬೇಕಾಗತ್ತೆ ಅಂತ. ನಾವೇನು ಮಾಡಿದ್ದೀವಿ ಅಂದರೆ ಇಡೀ ಬದುಕನ್ನು ಚದುರಂಗ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇಡೀ ಬದುಕು ಚದುರಂಗ ಅಂದರೆ ಅವನ ನಡೆಗೆ ಅನುಗುಣವಾದ ನನ್ನ ಹೆಜ್ಜೆ ಅಂತ. ಚದುರಂಗ ಒಳ್ಳೆಯ ಆಟ, ಅದು ಬೇರೆ ವಿಷಯ. ಆದರೆ ಬದುಕು ಚದುರಂಗ ಆದಾಗ ಒಂದು ಸ್ವಲ್ಪ ಸಮಸ್ಯೆ ಇದೆ. ಏನಂದರೆ ನಮ್ಮದಿಲ್ಲವೇ ಇಲ್ಲ, ಅವನ ಅವನನ್ನು ಅನುಸರಿಸಿ ನಾನು ಅಂತ ಆಗ್ಬಿಡತ್ತೆ. ನೀನು ಹೆಂಗೆ ಮಾಡ್ತೀಯೋ ಹಂಗೆ ನಾನು ಅಂತಂದಾಗ, ಹಂಗಾರೆ ನೀನು ಹೆಂಗೆ ಅಂತ ಅನ್ನೋದು ನಮ್ಮ ಹೆಜ್ಜೆ ಅಂತಿಲ್ಲ, ನಿನ್ನ ಹೆಜ್ಜೆಗೆ ನನ್ನದು ಪ್ರತಿಕ್ರಿಯೆ ಅಂತಲೇ ಆಯಿತು. ಅಂದರೆ ಬದುಕು ಕ್ರಿಯೆಯಲ್ಲ ಪ್ರತಿಕ್ರಿಯೆ ಅಂತ. ಇದು ಇದು ಹಿಂದೆ ಮಾತಾಡಿದ್ದ ಅಂಶನೇ. ಬದುಕನ್ನು ಕ್ರಿಯೆಯಾಗಿಸ್ಕೊಳ್ಳೋದಿಲ್ಲ, ಪ್ರತಿಕ್ರಿಯೆಯಾಗಿಸ್ಕೊಳ್ತೀವಿ ನಾವು ಅಂತ. ಅದು ಈ ಉದ್ವೇಗವನ್ನು ಹುಟ್ಟಿಸುತ್ತೆ. ಯಾರೋ ಮಾಡಿದ, ಯಾರೋ ಹೇಳಿದ ಘಟನೆ, ಸೋಷಿಯಲ್ ಸೋಷಿಯಲ್ ಮೀಡಿಯಾ ಬಹಳ ಪ್ರಭಾವ ಪ್ರಭಾವಿಯಾಗಿರುವ ಈ ಕಾಲದಲ್ಲಂತೂ ಸಮಸ್ಯೆನೇ ಅದು. ಯಾರದ್ದೋ ಒಂದು ಸ್ಟೇಟ್ಮೆಂಟು, ಯಾರದೋ ಒಂದು ಪೋಸ್ಟು, ಅದು ಬೆಂಕಿ ಹಚ್ಚತ್ತೆ, ಅದು ಉರಿಯತ್ತೆ, ಅದಕ್ಕೂ ಅದಕ್ಕೆ ಎಷ್ಟೆಲ್ಲ ಆಗಿಬಿಡತ್ತೆ. ಅದಕ್ಕೆ ಏನು ಎಲ್ಲೋ ಒಂದು ಮಾತಿನಿಂದ ಹಿಂಸೆಯಾಗಿ ಸಾವಿರಾರು ಜನ ನೂರಾರು ಜನ ಪ್ರಾಣ ಕಳ್ಕೊಳ್ಳೋವರೆಗೂ ನಾವು ಇವತ್ತು ಜಗತ್ತಿನಲ್ಲಿ ನೋಡ್ತಾ ಇದ್ದೀವಿ. ಯಾರೋ ಯಾರದ್ದೋ ತಲೆ ತೆಗೆದು ಬಿಡ್ತಾರೆ, ಯಾರೋ ಎಲ್ಲೋ ಕೊಟ್ಟ ಸ್ಟೇಟ್ಮೆಂಟಿಗೆ ಅಂತ. ಈ ಮಟ್ಟಿಗೆ ಉದ್ವೇಗಕ್ಕೆ ಒಳಗಾಗ್ತಾ ಇದ್ದೀವಿ. ವೇಗ, ಉದ್ವೇಗ ಅನ್ನೋದ್ರಲ್ಲಿರೋದು ವೇಗ ಅಂತ. ಈ ವೇಗ ಅನ್ನೋದು ಸಾವಧಾನತೆಗೆ ವಿರುದ್ಧವಾದದ್ದು ಅಂತ.
ಈ ಸಾವಧಾನತೆ ಇದ್ದಾಗ ಅದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ಒಂದು ಕೂಲಾಗಿ ತಣ್ಣಗೆ ಯೋಚನೆ ಮಾಡೋದಕ್ಕೆ ಬರುತ್ತೆ. ವೇಗ ಇದ್ದಾಗಲ್ಲ, ಅದು ತಕ್ಷಣದ ಪ್ರತಿಕ್ರಿಯೆಯನ್ನು ಮಾಡಿಬಿಡತ್ತೆ. ಈ ಉದ್ವೇಗ ಅದನ್ನು ಮಾಡಿಸುತ್ತೆ, ನಮಗೆ ತಕ್ಷಣದ ಒಂದು ಪ್ರತಿಕ್ರಿಯೆಯನ್ನು ಮಾಡಿಸುತ್ತೆ. ಇದು ಭಯ ಹುಟ್ಟಿಸುತ್ತೆ. ಇಲ್ಲಿ ಉದ್ವೇಗ ಅನ್ನೋದಕ್ಕೆ ಭಯ ಅನ್ನುವ ಅರ್ಥ ಇಲ್ಲಿ ತಗೊಂಡಿರೋದು. ಇವತ್ತು ನಾವು ಉದ್ವೇಗ ಅನ್ನೋದಲ್ಲಿ ಯಾವ್ದು ಅರ್ಥ ಇದೆಯೋ ಅದನ್ನು ನಾನು ಸೇರಿಸ್ಕೊಂಡೆ. ಅಂದರೆ ಜಗತ್ತು ನನ್ನನ್ನು ಭಯಪಡಿಸುತ್ತೆ, ನಾನು ಜಗತ್ತನ್ನು ಭಯಪಡಿಸ್ತಾ ಇರ್ತೀನಿ ಅಂತ ಹೀಗೆ ಹೋಗ್ತಾ ಇದ್ದೀವಿ ನಾವು. ಸಮಾಜ ನಮ್ಮನ್ನು ಹೆದರಿಸ್ತಾ ಇದೆ, ನಾವು ಸಮಾಜವನ್ನು ಹೆದರಿಸ್ಕೊಳ್ತಾ ಹೋಗ್ತೀವಿ ಅಂತ. ಅಂದರೆ ಇಲ್ಲಿ ನಡೀತಾ ಇರೋದು ಕಾಡಿನ ನ್ಯಾಯ ಆಗಿಬಿಡ್ತು, ನಾಡಿನ ನ್ಯಾಯ ಅಲ್ಲ ಅಂತ. ಹೆದರಿಸು ಮತ್ತು ಬದುಕು. ನೀನು ಬದುಕಬೇಕಾ, ನೀನು ಹೆದರಿಸಬೇಕು ಅಂತ. ಈ ಬೆಂಗಳೂರು ಆಕ್ಸಿಡೆಂಟ್ಗಳಿಗೆ, ಆಕ್ಸಿಡೆಂಟ್ ಅಂದರೆ ಸಣ್ಣ ಪುಟ್ಟ ಗುದ್ದುಗೊಳ್ಳುತ್ತಲ್ಲ, ಅದಕ್ಕೊಂದು ಬೇರೆ ಮಾತಿದೆ. ಬೆಂಗಳೂರು ಆಕ್ಸಿಡೆಂಟಿನ ಪ್ರತಿಕ್ರಿಯೆಯೇ ಬೇರೆ ಥರ, ಬೇರೆ ಕಡೆ ಆದರೆ ಬೇರೆ ಥರ ಅಂತ ಒಂದು ಮಾತಿದೆ. ಈ ಊರುಗಳಲ್ಲಿ, ನಮ್ಮೂರುಗಳಲ್ಲೆಲ್ಲ ಯಾವುದೋ ಒಂದು ವಾಹನ ಯಾವುದೋ ಒಂದಕ್ಕೆ ತಾಗಿದ್ರೆ ಅಲ್ಲಿ ಜಗಳ ಆಗೋದೇ ಇಲ್ಲ ತಕ್ಷಣಕ್ಕೆ.
ಹೌದು ಹೌದು ಹೌದು
ಆಗೋದೇ ಇಲ್ಲ ಅಂತಲ್ಲ, ಜಗಳವೇ ಆಗತ್ತೆ ಅಂತಿಲ್ಲ, ನಿಲ್ಸ್ಕೋತಾರೆ, ಏನೋ ಮಾತಾಡ್ತಾರೆ, ಏನೋ ಇದು ಮಾಡ್ಕೊಳ್ತಾರೆ, ಹೋಗ್ತಾರೆ. ಬೆಂಗಳೂರಲ್ಲಿ ಹಂಗಲ್ಲ, ಗುದ್ದಿದ ಕೂಡಲೇ ಇಬ್ಬರು ರೈಸಾಗೆ ಕೆಳಗಿಳಿತಾರೆ. ಯಾಕೆ ಅಂತ ಅಂದರೆ, ನೀನು ಹೆದರಿಸದೇ ಇದ್ದಲ್ಲಿ ಅವನು ನಿನ್ನ ಹತ್ರ ದುಡ್ಡು ವಸೂಲು ಮಾಡ್ತಾನೆ ಅಂತ ಒಂದು ನಿರ್ಣಯ ಮಾಡ್ಕೊಂಡಿದ್ದಾರೆ ಎಲ್ಲರೂ. ಎಲ್ಲ ಡ್ರೈವ್ ಮಾಡೋರು ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವು ಬೆಂಗಳೂರಿನವರು. ಅದಕ್ಕೆ ನಮ್ಮದು ತಪ್ಪ ಅವನದು ತಪ್ಪ ಅನ್ನೋದೆಲ್ಲ ಸಂಬಂಧ ಇಲ್ಲ, ಅದನ್ನು ನೋಡೋದು ಇಲ್ಲ. ಎಷ್ಟು ಚೆನ್ನಾಗಿ ಈ ಗಾಡಿಯಿಂದ ಇಳಿಯೋದ್ರ ಒಳಗೇನೆ ನಮ್ಮಲ್ಲಿ ಯುಕ್ತಿಗಳೆಲ್ಲ ಹುಡ್ಕೊಂಡ್ಬಿಡುತ್ತೆ ಅಂತಂದರೆ, ಕಾರಣಗಳು ಆ ಕಡೆಯಿಂದ ಯಾಕೆ ಬಂದೆ, ಈ ಕಡೆಯಿಂದ ಯಾಕೆ ಬಂದೆ, ಇಲ್ಲಿ ಗುದ್ದಿದೆ ಅಲ್ಲಿ ಗುದ್ದಿದೆ ಅಂತ ಇಬ್ಬರದ್ದು ಎಲ್ಲರದ್ದು ಪಾಯಿಂಟ್ ಸರಿನೇ ಅಂತ ಅಷ್ಟು ಪಾಯಿಂಟ್ಸ್ಗಳನ್ನ ಇಟ್ಟುಕೊಂಡು ಇಳಿಯೋದೇ ಯಾಕೆ ಅಂದರೆ, ಹೆದರಿಸದೇ ಇದ್ದರೆ ನೀನು ಬದುಕಲಾರೆ ಅಂತ ಒಂದು ಮಂತ್ರ ಆಗ್ಬಿಟ್ಟಿದೆ. ನಗರೀಕರಣದ ಸಮಸ್ಯೆ ಇದು. ಹಳ್ಳಿಗಳಿಗೂ ನಗರಗಳಿಗೂ ಇರುವ ಬಹಳ ವ್ಯತ್ಯಾಸ. ನಗರಗಳಲ್ಲಿ ಹೆದರಿಸಿದರೆ ಮಾತ್ರ ಬದುಕೋದು ಅಂತ. ಅದಕ್ಕೆ ನಗರಗಳು ಹಾಗೆ ಇರ್ತವೆ, ಅಲ್ಲಿ ಯಾರು ದಾರಿಲಿ ಮನುಷ್ಯರೇ ಕಾಣಲ್ವೇನೋ ಅನ್ನೋ ಥರ ಅಂತ. ಈ ನುಗ್ತಾ ಎಲ್ಲೊಂದು ಕಡೆ ಹತ್ತು ಜನ ಹೋಗ್ತಾ ಇದ್ರೆ ಅವ್ನ ಕೈ ಹಿಂಗೆ ಇರುತ್ತೆ ಅಂತ, ಹಿಂಗೆ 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 ಮಾಡ್ಕೊಳ್ತಾನೆ ಹೋಗ್ತಾನೆ ಅಂತ. ಅನುಸರಿಸೋದು ಹೀ ಇದೆಲ್ಲ ಇಟ್ಕೊಳ್ಳೋದೇ ಇಲ್ಲ ನಾವು ಅಂತ. ಅಂದರೆ ಹೆದರಿಸಿ ಬದುಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಇದು ಕಾಡಿನ ನ್ಯಾಯ. ಅದು ಕಾಡಿನಲ್ಲಿ ಹೆದರಿಸಿದವನು ಮಾತ್ರ ಬದುಕುಳಿತಾನೆ. ಯಾವ ಪ್ರಾಣಿಗೆ ಹೆದರಿಸುವ ಸಾಮರ್ಥ್ಯ ಇದೆಯೋ, ಕೊಲ್ಲುವ ಸಾಮರ್ಥ್ಯ ಇದೆಯೋ ಅದು ಬದುಕೊಳ್ಳುತ್ತೆ ಅಂತ. ನಾಡಿನ ನ್ಯಾಯ ಹಂಗಲ್ಲ. ಸಾಮರ್ಥ್ಯ ಇದ್ದವನು ಬದುಕೋದು ಅನ್ನೋದು ನಾಡಿನ ನ್ಯಾಯ ಅಲ್ಲ. ಬಲಸ್ಯ ಪೃಥ್ವಿ ಅಂತ ಒಂದು ಮಾತಿದೆ. ಬಲಶಾಲಿಯಾದವನಿಗೆ ಭೂಮಂಡಲ ಅಂತ. ಯಾರಿಗೆ ಶಕ್ತಿ ಇದೆಯೋ ಅವನದ್ದು ಈ ಭೂಮಿ ಅಂತ. ಇದನ್ನು ಮನುಷ್ಯ ಎಲ್ಲ ಕಾಲಘಟ್ಟದಲ್ಲಿ ಮಾಡ್ತಾ ಬರ್ತಾನೆ. ನನಗೆ ಶಕ್ತಿ ಇದೆ, ನಾನು ಆಳ್ತೀನಿ ಅಂತ ಹೊರಡ್ತಾನೆ. ಆದರೆ ಸೃಷ್ಟಿ ಅವನಿಗೆ ವಾಪಸ್ ಬುದ್ಧಿ ಕಲಿಸತ್ತೆ, ನಿನಗೆ ಶಕ್ತಿ ಇದ್ದ ಮಾತ್ರಕ್ಕೆ ನೀನು ಆಳಬೇಕಾದ್ದಲ್ಲ, ಸಜ್ಜನಿಕೆ ಇದ್ದರೆ ಆಳಬೇಕು, ನೀನಲ್ಲ ಹೊರಗೋಗು ಅಂತ. ಒಂದು ರಾಮಾಯಣವೋ ಮಹಾಭಾರತವೋ ಇಟ್ಕೊಂಡು ಇವತ್ತು ಚರ್ಚೆ ಮಾಡ್ತೀವಲ್ಲ, ಬಲ ಇದ್ದಿದ್ದು ರಾವಣನಿಗೆ, ಬಲಸ್ಯ ಪೃಥ್ವಿ ಅಂತ ಆಳಿದ್ರೆ ಅಲ್ಲ, ಬಲ ಇದೆಯೋ ಇಲ್ವೋ, ನಿನ್ನಷ್ಟು ಬಲ ಇಲ್ಲದೇ ಇದ್ದರೂ ವಿಭೀಷಣ ಆಳಬೇಕು.
ವಿಭೀಷಣನಿಗೆ ನಿನ್ನಷ್ಟು ರಾವಣನಷ್ಟು ಬಲ ಇಲ್ಲ, ಆ ಬಲ ಇಲ್ಲ, ಸಜ್ಜನಿಕೆ ಇದೆ ಅಲ್ವಾ. ಯಾರೋ ಆ ಲಂಕೆಗೆ ರಾಜರಾಗಬೇಕು ಅಂದರೆ ಸಜ್ಜನ ಬಲಸ್ಯ ಪೃಥ್ವಿ ಅಲ್ಲ ಅಂತ. ಅದಕ್ಕೆ ಒಬ್ಬ ಬಲಿಷ್ಠನಾದ ರಾಮ ಹೋಗಿ ಬಲಿಷ್ಠನನ್ನು ಕಿತ್ತು ಹಾಕಿ ಬಲಸ್ಯ ಪೃಥ್ವಿ ಅಲ್ಲ, ಸಜ್ಜನಿಕೆ ಆಳಬೇಕು ಅಂತ ತೋರಿಸ್ಕೊಟ್ಟು ಬರ್ತಾನೆ ಅಂತ. ವಾಲಿಗೆ ಬಲ ಇತ್ತು, ಬಲಸ್ಯ ಪೃಥ್ವಿ ಅಂತ ಆಳದ. ರಾಮ ಹೋಗಿ ಹೇಳಿದ್ದಿಲ್ಲ, ಸಜ್ಜನನಾದ ಸುಗ್ರೀವ ಆಳಬೇಕು ಅಂತ ಅಂತ. ಹಾಗೆ ಇದು ಸೃಷ್ಟಿಯಲ್ಲಿ ಯಾವಾಗಲೂ ನಡೆಯುತ್ತೆ. ಶಕ್ತಿಶಾಲಿ ಆಳೋದಕ್ಕೆ ಆರಂಭ ಮಾಡ್ತಾನೆ, ಆಮೇಲೆ ಒಂದು ವ್ಯವಸ್ಥೆ ಬರುತ್ತೆ. ಈಗ ನಮ್ಮಲ್ಲಿ ಕಾನೂನು ಇದೆ, ಏನಂದರೆ ಈ ರೌಡಿಗಳನ್ನು, ಕೊಲೆಗಡಕನ್ನು, ದರೋಡೆಗೋರನ್ನು ನೇಮಿಸೋದಕ್ಕೆ ಅಂತ ಪೊಲೀಸರು ನಾವು ವ್ಯವಸ್ಥೆ ತಂದ್ಕೊಂಡಿರ್ತೀವಿ, ನಾವು ನ್ಯಾಯಾಲಯವೋ ಇನ್ನೊಂದು ವ್ಯವಸ್ಥೆ ತಂದ್ಕೊಂಡಿರ್ತೀವಿ. ಅದು ಯಾಕೆ ಅಂತ ಅಂದರೆ ಶಕ್ತಿ ಇದ್ದವನನ್ನು ದಮನ ಮಾಡುತ್ತೆ ಅದು ಅಲ್ವಾ. ಪ್ರತಿ ವ್ಯಕ್ತಿಯು ಶಕ್ತಿಶಾಲಿಯಾಗಿ ಬೆಳಿಬೇಕು ಅಂತ ಸರ್ಕಾರ, ಯಾವುದೇ ಸರ್ಕಾರ ಹೇಳುತ್ತೆ ಅಲ್ವಾ, ನೀ ಪ್ರತಿ ವ್ಯಕ್ತಿಯು ಶಕ್ತಿಶಾಲಿಯಾಗಿ ಬೆಳಿ ಅಂತ. ಒಬ್ಬ ರೌಡಿ ಇದ್ದಾನೆ ಅಂತ ಅಂದರೆ ಅವನು ಬಹಳ ಶಕ್ತಿಶಾಲಿಯಾಗಿ ಬೆಳೆದಿದ್ದಾನೆ ಅವನು, ಹಂಗಾರೆ ನೀನೇ ನಾಯಕನಾಗ ಆಗಪ್ಪ ಅಂತ ಹೇಳಲ್ಲ ಕಾನೂನು. ಇಲ್ಲ, ನಿನಗೆ ಸಜ್ಜನಿಕೆ ಇಲ್ಲ, ನಿನ್ನಲ್ಲಿ ಒಳಿತು ಇಲ್ಲ ಅಂತಂದಾಗ ನೀನಲ್ಲ ಆಳಬೇಕಾದವನು, ಬದಿಗೆ ಸರಿ ಅಂತ ಹೇಳುತ್ತೆ. ಕೇಳಲಿಲ್ಲ ಅಂದರೆ ತಗೊಂಡು ಒಳಗೆ ಕೂರ್ಸತ್ತೆ ಅದು, ಶಿಕ್ಷೆ ಕೊಡತ್ತೆ ಅದು. ಹಾಗೆ ಈ ಭಯ ಹುಟ್ಟಿಸೋದು ಅನ್ನೋದು ಮನುಷ್ಯನ ಸಹಜ ಸ್ವಭಾವ. ಹುಟ್ಟಿಸ್ತಲೇ ಇರ್ತಾನೆ, ಒಂದು ಭಯ ಪಡ್ತಾನೆ, ಇಲ್ಲ ಭಯ ಪಡಿಸ್ತಾನೆ. ಕೃಷ್ಣ ಹೇಳ್ತಾನೆ, ಭಯ ಪಡಬೇಡ ಮತ್ತು ಭಯಪಡಿಸಬೇಡ. ಎಷ್ಟು ಚೆನ್ನಾಗಿದೆ ಅಂದರೆ ಆ ಬ್ಯಾಲೆನ್ಸ್ ಅಂತ ಬಂತಲ್ಲ, ನಾವು ಹಿಂದಿನ ನಿನ್ನೆ ಚರ್ಚೆ ಮಾಡ್ತಾ ಇದ್ವಲ್ಲ, ಬ್ಯಾಲೆನ್ಸ್ ಅಂತ. ಭಯ ಪಡಬೇಡ ಅನ್ನುವಾಗ ಭಯಪಡಿಸುವವನು ಇರ್ತಾನೆ ಅಲ್ವಾ ಅಂತ ವಿಷಯ. ಭಯಪಡಿಸುವವನಿದ್ದಾಗಲೂ ಭಯಪಡದೇ ಇರಬೇಕು ಅಂತಂದರೆ ಇವನಲ್ಲಿ ಭಯ, ಇವನಿಗೆ ಇವನತ್ರ ಭಯಪಡಿಸುವ ಸಾಮರ್ಥ್ಯ ಇರಬೇಕಲ್ವ ಅಂತ. ಇವನಲ್ಲಿ ಯಾವ ಸಾಮರ್ಥ್ಯವೂ ಇಲ್ಲದೆ ಇದ್ದರೆ ಜಗತ್ತು ಭಯಪಡಿಸತ್ತೆ. ಅದರಿಂದ ಶಕ್ತಿಶಾಲಿಯಾಗಿ ಬೆಳಿ, ಆದರೆ ನಿನ್ನಲ್ಲಿರುವ ಶಕ್ತಿ ಯಾರನ್ನು ಹೆದರಿಸಬಾರದು.
ಓಕೆ.
ರಾವಣನಲ್ಲಿ ಶಕ್ತಿ ಇತ್ತು, ರಾವಣನ ಶಕ್ತಿ ಹೆದರಿಸ್ತು ಲೋಕವನ್ನು. ರಾವಣನನ್ನು ಮೀರಿದ ಶಕ್ತಿ ರಾಮನಲ್ಲಿತ್ತು. ರಾಮನ ಬಗ್ಗೆ ಭಯ ಅಲ್ಲ ಇರೋದು, ರಾಮನ ಬಗ್ಗೆ ಇರೋದು ಪ್ರೀತಿ ಇದು ಅಂತ. ಅಂದರೆ ನೀನು ಶಕ್ತಿಶಾಲಿಯಾಗಿ ಬೆಳಿ. ಎಷ್ಟು ಶಕ್ತಿಶಾಲಿ ಅಂದರೆ ಜಗತ್ತಿನಲ್ಲಿ ನಿನ್ನಷ್ಟು ಶಕ್ತಿಶಾಲಿ ಇಲ್ಲ, ಹಾಗೆ ಬೆಳಿ, ಹೆದರಿಸೋದಕ್ಕೆ ಹೋಗಬೇಡ. ಅದು ಯಾಕೆ ಶಕ್ತಿ ಬೇಕು ಅಂದರೆ ಹೆದರಿಸುವ ಜಗತ್ತನ್ನು, ಜಗತ್ತಿನಿಂದ ನೀನು ಹೆದರದೇ ಇರಬೇಕು ಅಂದರೆ ನಿನಗೆ ಆ ಬಲ ಬೇಕು ಅಂತ. ಹಾಗಾಗಿ ಸೈನ್ಯವನ್ನು ಒಂದು ದೇಶ ಕಟ್ಕೊಳ್ಳುತ್ತೆ ಅನ್ನೋದರ ಅರ್ಥ ನಮ್ಮಲ್ಲಿ ಆ ಥರದ್ದೆಲ್ಲ ಮಾತಿದೆ, ಬಹಳ ಮಾತಿದೆ, ತಪ್ಪು ಗ್ರಹಿಕೆಯ ಮಾತುಗಳು. ಬಂದೂಕಿನ ತುದಿಯಲ್ಲಿ ಏನು ಗುಬ್ಬಿಗಿಳಿಗಳು ಗೂಡು ಕಟ್ಟಲಿ ಅಂತಲ್ಲ, ಅಹಿಂಸೆಯ ಮಾತುಗಳು. ಅದು ಸರಿ, ಬಂದೂಕಿನಿಂದ ಗುಂಡು ಸಿಡಿಯಬಾರದು, ಆದರೆ ಬಂದೂಕಿರಬೇಕು, ಅದು ಸಿಡಿಯೋದಕ್ಕೆ ಸಿದ್ಧ ಇರಬೇಕು, ಸೈನ್ಯ ಇರಬೇಕು, ಬಲಿಷ್ಠವಾದ ಸೈನ್ಯ ಇರಬೇಕು. ಭಾರತ ಅಪ್ಪಿತಪ್ಪಿ ಇನ್ನೊಂದು ದೇಶದ ಮೇಲೆ ದಾಳಿ ಮಾಡೋದಿಲ್ಲ. ಭಾರತ ಅಂತಲ್ಲ, ಎಷ್ಟೋ ದೇಶಗಳಿವೆ ಪ್ರಪಂಚದಲ್ಲಿ, ಅವು ದಾಳಿ ಮಾಡದ ರಾಷ್ಟ್ರಗಳು. ಆದರೆ ಭಾರತದ ಸೈನ್ಯ ಬಹಳ ಬಲಿಷ್ಠ, ಅದು ಯಾವತ್ತೂ ಬಲಿಷ್ಠವಾಗಿರಬೇಕು ಅಂತ ಇದೆ ಅಂತ. ನಿನ್ನನ್ನು ಯಾರು ಹೆದರಿಸುವಂತಿಲ್ಲ, ಅಷ್ಟು ಶಕ್ತಿಶಾಲಿಯಾಗು, ಹೆದರಿಸಬೇಡ. ಹೀಗೆ ಈ ಭಯ ಅನ್ನೋದು ಒಂದೇನಿದೆ, ಈ ಈ ಭಯ ಅನ್ನೋದು ಇರಬಾರ್ದು ಅನ್ನುವ ತರಹದಲ್ಲೇ ಅಂತ. ಅಭಯಂ ಸರ್ವಭೂತೇಭ್ಯೋ ದದಾಮ್ಯೇತದ್ ವ್ರತಂ ಮಮ ಅಂತ ರಾಮನ ಮಾತು ಅಂತ ಹೇಳ್ತಾರೆ. ಎಲ್ಲರಿಗೂ ಅಭಯ ಕೊಡ್ತೀನಿ ಅನ್ನೋದು ನನ್ನ ವ್ರತ ಅಂತ. ಅಂದರೆ ಯಾರಿ ಯಾರಿಗೂ ನನ್ನಿಂದ ಭಯ ಆಗೋದಿಲ್ಲ ಅಂತ ಅಂತ. ಆದರೆ ಏನಾಗತ್ತೆ, ವಾಸ್ತವ ಏನಾಗತ್ತೆ ಅಂತ ಅಂದರೆ ಭಯ ಹುಟ್ಟಿಸೋದು ಅನಿವಾರ್ಯ ಆಗಿಬಿಡತ್ತೆ ಅಂತ.
ಓಕೆ ಹ್ಞೂ
ಭಯ ಹುಟ್ಟಿಸೋದು ಅನಿವಾರ್ಯ ಆಗಿಬಿಡುತ್ತೆ ಎಷ್ಟೋ ಸಲ. ಯಾಕೆಂದರೆ ಅವನು ಭಯ ಹುಟ್ಟಿಸೋದಕ್ಕೆ ಬರ್ತಾನೆ, ಇನ್ಯಾರೋ ಒಬ್ಬ ಭಯಂಕರನಾಗಿ ಬರ್ತಾನೆ, ಭಯೋತ್ಪಾದಕನಾಗಿ ಬರ್ತಾನೆ ಅಂತಂದಾಗ ಅದಕ್ಕೆ ಪ್ರತಿಯಾಗಿ ಅವನಿಗೆ ಭಯ ಹುಟ್ಟಿಸುವ ಕ್ರಿಯೆ ಅನ್ನೋದು ನಡೀಲೇಬೇಕಾಗತ್ತೆ ಅಂತ. ಹಾಗಾಗಿ ಹೇಳಿದ್ದು ಅಂದರೆ ನಿನಗೂ ಬೇರೆಯವರಿಂದ ಭಯ ಆಗಬಾರದಂತೆ ನೀನು ನಿನ್ನನ್ನು ಬೆಳೆಸ್ಕೊಳ್ಬೇಕಾಗತ್ತೆ ಅಂತ ಅಂತ. ಹಾಗ ಆದಾಗ ಏನಾಗತ್ತೆ, ಭಯಪಡಿಸುವ ಅಂಶಗಳು ಇಲ್ಲಿರಬೇಕು ಅಂತ ಒಂದು ಪ್ರಶ್ನೆ ಕೇಳ ಮಾಡ್ತಾರೆ. ಅಂದರೆ ದೇವಾನುದೇವತೆಗಳಿಗೆ ಭಾರತೀಯರ ದೇವತೆಗಳ ಕೈಯಲ್ಲೆಲ್ಲ ಆಯುಧ ಇರುತ್ತೆ ಅಂತ. ಆಯುಧ ಇರುತ್ತೆ ಅಂದರೆ ಅದು ಯುದ್ಧದ ಸಂಕೇತ, ನೀವು ಹಿಂಸೆಯನ್ನು ಪ್ರತಿಪಾದಿಸ್ತಾ ಇದ್ದೀರಿ ಅಂತ. ಅದು ಹಿಂಸೆಯ ಪ್ರತಿಪಾದನೆ ಅಲ್ಲ, ಹಿಂಸೆಯ ಪ್ರತಿಪ ಹಿಂಸೆಯನ್ನು ಪ್ರತಿಪಾದಿಸ್ತಾ ಇರುವವರಿಗೆ ಇಲ್ಲಿ ಉತ್ತರ ಇದೆ ಅನ್ನೋದರ ಪ್ರತಿಪಾದನೆ ಅದು ಅಂತ. ಯಾವ ದೇವರೂ ಯಾರ ಮೇಲೂ ಸುಮ್ಮನೆ ಹೋಗಿ ಕೊಂದಿದ್ದು ಅಂತ ಒಂದು ಘಟನೆಯೇ ಬರೋದಿಲ್ಲ ಅಂತ. ಹಾಗಾಗಿ ಭಯಪಡಿಸಿದರೆ ನಿನ್ನನ್ನು ಭಯಪಡಿಸೋದಕ್ಕೆ ನನ್ನಲ್ಲಿ ವ್ಯವಸ್ಥೆ ಇದೆ ಅನ್ನೋದನ್ನು ಆಯುಧಗಳು ಹೇಳ್ತವೆ ಹೊರತು ಯಾರನ್ನು ಭಯಪಡಿಸೋದಕ್ಕಲ್ಲ ಅಂತ. ಆಯುಧಗಳನ್ನು ಹಿಡಿದು ನಿಂತ ದೇವತೆಯ ಮುಖದಲ್ಲಿ ಮಂದಹಾಸವೇ ಅಂತ. ಅಯೋಧ್ಯೆಯಲ್ಲಿ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ, ಕೈಯಲ್ಲಿ ಕೋದಂಡ ಇದೆ, ಬಿಲ್ಲು ಬಾಣ ಹಿಡ್ಕೊಂಡಿದ್ದಾನೆ, ಮುಖದಲ್ಲಿ ಏನಿದೆ ಅಂದರೆ ಮುಖದಲ್ಲಿ ಮಂದಹಾಸ ಇದೆ ಅಂತ. ಅಂದರೆ ಮುಖದಲ್ಲಿ ಮಂದಹಾಸ, ಕೈಯಲ್ಲಿ ಇದು ಅಂತ ಅಂದರೆ ಕೊಡ್ತಾ ಇರೋದು ಮಂದಹಾಸವನ್ನೇ, ನಿನಗೆ ನಾನು ಕೊಡೋದು ನಗುವನ್ನೇ. ನನ್ನ ನಗುವನ್ನು ಕಿತ್ತುಕೊಳ್ಳೋದಕ್ಕೆ ಬಂದರೆ ಮತ್ತು ಇದೆ ಕೈಯಲ್ಲಿ ಅಂತ
ಓಕೆ
ಹಾಗೆ ಅಂತ. ಹಾಗಾಗಿ ಯಮನಲ್ಲಿ ಇಹನೆಂದು ಕೇಳಬೇಡ ರಾಮನೇ ಯಮ ಅಂತ ಒಂದು ದಾಸರ ಪದ್ಯ ಇದೆ, ಭಾಳ ಚೆನ್ನಾಗಿದೆ.
ಓಕೆ ಏನು ಸರ್?
ಯಮನಲ್ಲಿ ಇಹನೆಂದು ಕೇಳಬೇಡ ರಾಮನೇ ಯಮನೆಂದು ಅಂತ ಮುಂದೇನೋ ಬರುತ್ತೆ. ಅಂದರೆ ಯಮ ಯಾರು ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡ, ರಾಮನೇ ಯಮ ಅಂತ. ಆ ಮುಂದೆ ಭಾಳ ಚೆನ್ನಾಗಿ ಹೇಳ್ತಾರೆ. ನಂಬದಿರ್ದ ಹಿರಣ್ಯಾಕ್ಷನಿಗೆ ಅವನು ಯಮ ಆದ, ಹಿರಣ್ಯಕಶಿಪಿಗೆ, ನಂಬಿದ ಪ್ರಹ್ಲಾದನಿಗೆ ರಾಮನಾದ ಅವನು, ನಂಬದೇ ಇದ್ದ ರಾವಣನಿಗೆ ಯಮನಾದ, ನಂಬಿದ ವಿಭೀಷಣನಿಗೆ ಅವನು ರಾಮನಾದ ಅಂತ ಅಂತ. ಅಂದರೆ ನೀನು ಏನು ಹೇಗೆ ವರ್ತಿಸ್ತೀಯೋ ಅದಕ್ಕೆ ತಕ್ಕಂತೆ ಇದೆ ಅಂತ. ಯಮನೂ ಆಗುತ್ತಾನೆ ರಾಮನೂ ಆಗುತ್ತಾನೆ ಅನ್ನೋದನ್ನು ಹೇಳೋದಕ್ಕೆ ಆ ಅಂಶ ಇದೆಯಲ್ಲ, ಅದೆಲ್ಲದರ ತತ್ವವನ್ನು ಇಲ್ಲಿ ಹೇಳಿಬಿಡ್ತಾನೆ ಅಂತ. ಉದ್ವೇಗಗೊಳಿಸಬೇಡ, ಉದ್ವೇಗಗೊಳ್ಳಬೇಡ ಅಂತ. ಈ ಉದ್ವೇಗ ಅನ್ನೋದು ಭಯದ ಹಿನ್ನೆಲೆಯಲ್ಲೇ ಹುಟ್ಕೊಳ್ಳೋದ್ರಿಂದ ನಾವು ಭಯ ಅಂತ ಇಟ್ಟುಕೊಂಡೇ ಮಾತನಾಡಿದ್ವಿ. ಹರ್ಷ, ಅಮರ್ಷ, ಭಯ, ಉದ್ವೇಗ ಇವುಗಳಿಂದ ಮುಕ್ತನಾದವನು ಅಂತ. ಹರ್ಷಾಮರ್ಷ ಭಯೋದ್ವೇಗೈಹಿ ಮುಕ್ತಃ ಅಂತ. ಈ ನಾಲ್ಕಿರಬಾರ್ದು. ಹರ್ಷ ಇರಬಾರ್ದು, ಅಮರ್ಷ ಇರಬಾರ್ದು, ಭಯ ಇರಬಾರ್ದು, ಉದ್ವೇಗ ಇರಬಾರ್ದು ಅವನಲ್ಲಿ. ಹರ್ಷ ಅಂದರೆ ಸಂತೋಷ, ಅಮರ್ಷ ಅಂದರೆ ಸಿಟ್ಟು ಅಥವಾ ದ್ವೇಷ, ಭಯ ಗೊತ್ತಿದೆ, ಉದ್ವೇಗ, ಭಯದ ಪರಿಣಾಮ ಅಂತ ಇಟ್ಕೊಳ್ಳೋಣ ಉದ್ವೇಗವನ್ನು, ಅಥವಾ ನಾವು ಕೆರಳ್ತೀವಲ್ಲ ಅದು ಅಂತ. ಈ ನಾಲ್ಕಿನ ನಾಲ್ಕರಿಂದ ಮುಕ್ತನಾದವನು ಸ ಮೇ ಪ್ರಿಯ ಅಂತವನು ನನಗಿಷ್ಟ ಅಂತ.
ಹ್ಞೂ ಹರ್ಷ ಹರ್ಷದಿಂದನೂ ಮುಕ್ತನಾಗಿರ್ಬೇಕು.
ಅಂದರೆ ಹಾ, ಅಲ್ಲಿ ಹರ್ಷ ಅಂತ ಅಂದಾಗ ಅತಿರೇಕದ ಕುರಿತಾದ ಮಾತದು ಅಂತ. ಈ ಈಗ ನಾವು ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಎರಡು ಸಜೆಷನ್ ಕೊಡ್ತಾರಲ್ಲ, ತೀವ್ರತರವಾದ ಯಾವ ಸನ್ನಿವೇಶವೂ ಅವರೆದುರಿಗೆ ತಕ್ಷಣ ನಡೀಬಾರದು ಅಂತ. ಅದು ಖುಷಿ ಕೊಡೋದು ನಡಿಬಾರ್ದು, ದುಃಖ ಕೊಡೋದು ನಡಿಬಾರ್ದು. ದುಃಖ ಆಗೋ ಥರದ್ದು, ಆಘಾತ ಆಗೋ ಥರದ್ದು ಹೇಳಬಾರ್ದು ಅನ್ನೋದು ಸರಿ. ಖುಷಿಯ ಸಂಗತಿಗಳನ್ನು ಒಮ್ಮೆಲೆ ಹೇಳಬಾರ್ದು ಅಂತ ಮಾತಾಡ್ತಾರೆ ಅಂತ. ಯಾಕೆಂದರೆ ಹೃದಯ ಇದೆಯಲ್ಲ ಅದು ವೀಕ್, ಅದು ಅದು ಸಂತೋಷಕ್ಕೂ ನಿಂತೋಗ್ಬಿಡತ್ತೆ ಅಂತ. ಯಾವುದೋ ಒಂದು ಕತೆ ಹೇಳ್ತಾರೆ ತಮಾಷೆಯದ್ದು. ಒಬ್ಬನಿಗೆ ಒಂದು ಕೋಟಿ ಲಾಟ್ರಿ ಹೊಡೆದಿತ್ತು, ಕೇಳಿರ್ತೀರೇನ?
ನನಗೆಲ್ಲೋ ಕೇಳೋದಂಗೆ ಅನ್ನಿಸ್ತು.
ಹಾಂ, ಕೋಟಿ ಹೊಡೆದಿತ್ತು. ಆದರೆ ಅವನು ಅವ್ರ ಡಾಕ್ಟ್ರ್ ಹೇಳಿದರು ಹಾರ್ಟ್ ವೀಕ್ ಇದೆ, ತುಂಬ ಸಂತೋಷ ಪಡೋ ವಿಷಯನೂ ಹೇಳಕ್ಕೆ ಹೋಗಬೇಡಿ ಅಂತ ಮನೆಯವರಿಗೆ ಹೇಳಿದರು. ಈಗ ಇದು ಲಾಟ್ರಿ ಹೊಡೆದಿದೆ, ಅವನಿಗೆ ಹೇಳಿದರೆ ಹಾರ್ಟ್ ಬೀಟ್ ನಿಂತೋಗ್ಬಿಟ್ರೆ ಅಂತ ಭಯ ಆಗಿ ಅವನನ್ನು ಕರ್ಕೊಂಡು ಡಾಕ್ಟ್ರ್ ಹತ್ರ ಬಂದರು ಮನೆಯವರು. ಬಂದು ಹೇಳಿದ್ರು, ಡಾಕ್ಟ್ರ್ ಹಿಂಗಾಗಿದೆ, ಅವನ ಹೊರಗಡೆ ಕೂರಿಸಿ ಹೇಳಿದ್ರು, ಹಿಂಗಾಗಿದೆ ನಮ್ಮಪ್ಪಂಗೆ ಟಾ ಲಾಟ್ರಿ ಹೊಡೆದಿದೆ, ನೀವು ಹೇಳಿದ್ದೀರಲ್ಲ ಲಾಟ್ರಿ ಹೊಡೆದ್ರೆ ಹಿಂಗಾಗುತ್ತೆ ಅಂತ, ಅದಕ್ಕೆ ಹೆಂಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಸರಿ ಡಾಕ್ಟರ್ ಅಂದರು, ಅಲ್ಲಿ ಒಳಗೆ ಕರ್ಕೊಂಬನ್ನಿ ನಾನು ಹೇಳ್ತೀನಿ ಅದಕ್ಕೇನಿದೆ ಈಗ ಅಂತ. ಡಾಕ್ಟ್ರ್ ಒಳಗಡೆ ಕರ್ಕೊಂಬಂದರು. ಡಾಕ್ಟ್ರ್ ಅಲ್ವಾ ಎಷ್ಟಂದರು, ಮಾತಾಡ್ಸಿದ್ರು. ಅಲ್ಲ, ಈಗ ನಿಮಗೆ ಒಂದು ಕೋಟಿ ಲಾಟ್ರಿ ಹೊಡೀತು ಅಂತ ಅಂದ್ಕೊಳ್ಳಿ, ಏನು ಮಾಡ್ತೀರಿ ಅಂತ ಕೇಳಿದ್ರು ಕೂಲ್ ಮಾಡೋಕ್ಕೆ ಅಂತ. ಅವನು ತಕ್ಷಣ ಹೇಳ್ಬಿಟ್ನಂತೆ, ಹೌದಾ ಐವತ್ತು ಲಕ್ಷ ನಿಮಗೆ ಕೊಡ್ತೀನಿ ಇನ್ನಂತೆ. ಡಾಕ್ಟ್ರಿಗೆ ಹಾರ್ಟ್ ಫೇಲ್ಯೂರ್ ಆಗೋತಂತೆ. ಡಾಕ್ಟ್ರ್ ಲಾಟ್ರಿ ಹೊಡಿತೀಗ. ಅಂದರೆ ಹರ್ಷ ಅನ್ನೋದು ಕೂಡ, ಸಂತೋಷ ಅನ್ನೋದು ಕೂಡ ಅತಿರೇಕಕ್ಕೆ ಕೇಳಿದ್ರೆ ಅದು ಅಪಾಯವೇ ಅಂತ. ಬ್ಯಾಲೆನ್ಸ್ ಬಿಡುವಂತಿಲ್ಲ ಅಂತ, ಯಾವುದೂ ಅತಿಯಾಗುವಂತಿಲ್ಲ ಅಂತ. ಸಂತೋಷಕ್ಕಾಗಿ ಪ್ರಯತ್ನಿಸಬೇಡ ಅಂತಲ್ಲ, ಸಂತೋಷ ಪಡಬೇಡ ಅಂತಲ್ಲ, ಅಲ್ಲಿ ಕೂಡ ಅತಿ ಇಲ್ಲ ಅಂತ, ಅಲ್ಲಿ ಕೂಡ ಅತಿ ಇಲ್ಲ ಅಂತ. ಹಾಗಾಗಿ ನಮ್ಮಲ್ಲಿ ಒಂದು ಬಹಳ ದೊಡ್ಡ ನೀತಿಯ ಮಾತೇನಿದೆ ಅಂದರೆ, ಗೆದ್ದಾಗ ಸಂಭ್ರಮಿಸಬೇಡ ಅಂತ ಒಂದು ಮಾತಿದೆ ಅಂತ. ಗೆದ್ದಾಗ ಸಂಭ್ರಮಿಸಬೇಡ ಅಂತ ಅಂದರೆ ಅದು ಅತಿರೇಕಕ್ಕೆ ಹೋಗಬಾರದು ಯಾವುದು ಅಂತ ಯಾವುದು ಅಂತ ಅಂತ ಗೆದ್ದಾಗಿದೆಯಲ್ಲ, ಗೆಲುವು ಸಿಕ್ಕಿದೆ, ಸುಮ್ಮನಿದ್ದು ಬಿಡು ಅಂತ. ಹಾಗೆ ಹರ್ಷವೂ ಅತಿರ ಅತಿಯಾಗಬಾರದು. ಮತ್ತು ಇನ್ನೂ ಒಂದೇನು ಅಂತ ಅಂದರೆ, ಭಾವವನ್ನು ಕೆಡಿಸ್ಬಿಡುತ್ತೆ ಎಲ್ಲವೂ ಅತಿಯಾಗಿರೋದು. ಮನಸ್ಸು ಒಂದು ಬ್ಯಾಲೆನ್ಸಲ್ಲೇ ಇರಬೇಕು ಯಾವಾಗಲೂ. ಅದು ಏರಿಳಿತ ಏರಿಳಿತ ಅಂದರೆ ಏರುವಿಕೆಯೂ ಆಗಬಾರದು ಅಂತ. ಹಾಗೆ ಇನ್ನೊಂದು ಅಮರ್ಷ, ಸಿಟ್ಟು, ದ್ವೇಷ ಇವುಗಳು ಬರೋದು, ಭಯ, ಉದ್ವೇಗ, ಈ ನಾಲ್ಕು ಯಾರಿಗಿಲ್ವೋ ಯಹ ಸಹ ಮೇ ಪ್ರಿಯ ಅಂಥವನು ನನಗಿಷ್ಟ ಆಗುತ್ತಾನೆ ಅಂತ. ಅಂದರೆ ಯಾರಿಗೂ ಉದ್ವೇಗ ಕೊಡಬಾರದು, ಇವನು ಉದ್ವೇಗ ಪಡಬಾರದು, ಇವನಲ್ಲೂ ಯಾವುದರ ಅತಿರೇಕವೂ ಇರಬಾರ್ದು ಅಂತ. ಹರ್ಷ, ಅಮರ್ಷ, ಭಯ, ಉದ್ವೇಗಗಳ ಅತಿರೇಕವೂ ಇರಬಾರ್ದು ಅಂತ. ಮತ್ತೆ ಅಲ್ಲದೇ ಬರುತ್ತೆ, ಸಿಟ್ಟೇ ಇರಬಾರ್ದ ಅಂತಂದರೆ ಸಿಟ್ಟೇ ಇರಬಾರದು ಅನ್ನೋ ಮಾತು ಕೂಡ ಅಲ್ಲ ಅದು ಅಂತ.
ಸಿಟ್ಟೇ ಇರಬಾರ್ದು ಅನ್ನೋ ಮಾತು ಕೂಡ ಅಲ್ಲ. ಸಂತನ ವಿಷಯ ಬೇರೆ, ಆ ದಾರಿ ಹಿಡಿದವನ ಮಾತು ಬೇರೆ. ಸಂತರಿಗೂ ಸಿಟ್ಟು ಬರುತ್ತೆ, ಋಷಿಗಳಿಗೂ ಸಿಟ್ಟು ಬರುತ್ತೆ. ನಾವು ಋಷಿಗಳು ಸಿಟ್ಟು ಬಂದ ಕಥೆಗಳನ್ನೇ ಭಾಳ ಓದ್ತೀವಿ. ಅದನ್ನ ಇಟ್ಕೊಂಡು ಋಷಿಗಳು ಅಂದರೆ ಸಿಟ್ಟು ಮಾಡೋರು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಋಷಿಗಳು ಸಿಟ್ಟಾಗುವ ಸನ್ನಿವೇಶ ನಿರ್ಮಾಣ ಆಗುತ್ತೆ, ಸಿಟ್ಟಾಗಬೇಕಾಗತ್ತೆ. ಆದರೆ ಆ ಸಿಟ್ಟು ಅನ್ನೋದೇ ಸ್ವಭಾವ ಆಗಿಬಿಡಬಾರ್ದು ಅಂತ. ಅದರಿಂದ ಅದರಿಂದ ಮುಕ್ತನಾಗಿರಬೇಕು ಅಂತ ಅಂದರೆ ಅದಿಲ್ಲದೇ ಇರೋದು ಅಂತ ಅರ್ಥ ಅಲ್ಲ, ಅದರ ಬಂಧನದಲ್ಲಿ ಇಲ್ಲದೆ ಇರೋದು ಅಂತ. ಮುಕ್ತ ಅಂದರೆ ಹಾಗೇ ಅಲ್ವಾ, ಅದು ಅದು ಕಟ್ಟಿ ಹಾಕಿಲ್ಲ ಅವನನ್ನು ಅಂತ, ಅದರ ಜೊತೆಗಿಲ್ಲ ಅಂತಲ್ಲ. ಪೊಲೀಸರು ಅರೆಸ್ಟ್ ಮಾಡೋದಕ್ಕೂ ಪೊಲೀಸರು ಪಕ್ಕದಲ್ಲಿರೋದಕ್ಕೂ ವ್ಯತ್ಯಾಸ ಇದೆ. ರಕ್ಷಣೆಗೆ ಪೊಲೀಸರು ಪಕ್ಕದಲ್ಲಿರ್ತಾರೆ, ನಮ್ಮ ಪಕ್ಕದಲ್ಲೇ ನಿಂತ್ಕೊಂಡಿದ್ದಾರೆ ಪೊಲೀಸರು ಅಂತ ಅಂದ್ಕೊಳ್ಳೋಣ. ಇದು ಅರೆಸ್ಟಾ ಅಂದರೆ ಅಲ್ಲ ಅಂತ. ನಾವು ಮುಕ್ತರೇ, ಈಗ ಪೊಲೀಸ್ ಬಂಧನದಲ್ಲಿಲ್ಲ ನಾವು. ಅರೆಸ್ಟ್ ಮಾಡಿದಾಗ ಅದೇ ಪೊಲೀಸೇ ಅರೆಸ್ಟ್ ಮಾಡ್ಬೋದು, ಅದು ಬಂಧನ ಅಂತ. ಹಾಗಾಗಿ ಇದರ ಅರ್ಥ ಇವುಗಳು ಯಾವುದು ಇರಬಾರ್ದು ಅಂತಲ್ಲ, ಸಂತೋಷ ಸಿಟ್ಟುಗಳು. ಆದರೆ ಅದರ ಕೈಯಲ್ಲಿ ನಾವಿರಬಾರ್ದು. ಬಂಧನ ಅಂದರೆ ಏನು ಅಂದರೆ ನಾನು ಕೈ ಆಡಿಸೋ ಹಾಗಿಲ್ಲ, ಇನ್ಯಾರೋ ಹೇಳಿದರೆ ಮಾತ್ರ ಮಾಡಬೇಕು. ಮುಕ್ತ ಅಂದರೆ ನನ್ನ ಸ್ವಾತಂತ್ರ್ಯ ನನಗಿದೆ ಅಂತ. ಹಾಗಾಗಿ ಸಿಟ್ಟೇ ನಮ್ಮನ್ನು ಆಳತಾ, ಸಂತೋಷವೇ ನಮ್ಮನ್ನು ಆಳ್ತಾ ಇರಬಾರ್ದು ಅಂತ. ಹೀಗೆ ಯಾರಿರ್ತಾನೋ ಅವನು ನನಗಿಷ್ಟವಾಗ್ತಾನೆ ಅಂತ ಕೃಷ್ಣನ ಮಾತು.
ಸೊ ಕೃಷ್ಣ ತನ್ನ ಭಕ್ತನ ಬಗ್ಗೆ ಹೇಳಿರುವಂಥ ಪಾಠಗಳು ಬಹುಶಃ ಇದು ಎಲ್ರಿಗೂ ರೀಚ್ ಆಗ್ಬೇಕನ್ಸುತ್ತೆ, ವಿಶೇಷವಾಗಿ ಭಕ್ತರಿಗೆ ರೀಚ್ ಆಗ್ಬೇಕನ್ಸುತ್ತೆ. ನಾನು ದೊಡ್ಡ ಭಕ್ತ ಅಂತ ಅಂದ್ಕೊಂಡು ಅದೇ ಇನ್ನೊಂದಷ್ಟು ಅನಾಹುತಗಳಿಗೆ ದಾರಿ ಮಾಡಿಕೊಡುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಅದಕ್ಕೊಂದು ಉದಾಹರಣೆ ಅಂತಂದರೆ ರಾವಣ ಅಂತ ಭಕ್ತ, ಶಿವಭಕ್ತ ಆದರೆ ಸೊ ಆ ಈ ವಿಚಾರಗಳನ್ನ ತುಂಬ ಚೆನ್ನಾಗಿ ಸಂಪತ್ ಸರ್ ಹೇಳಿದರು. ಸೊ ಸರ್, ತುಂಬ ಧನ್ಯವಾದ ನಿಮಗೆ, thank you very much. So ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳೇನಾದರೂ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.